ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಕನಸಿನಲ್ಲಿ ರಾಯರು ಬಂದರೆ ಒಳ್ಳೆಯದಾ ಕೆಟ್ಟದ್ದಾ, ಸರಿನಾ ತಪ್ಪಾ, ಏತಕ್ಕೆ ರಾಯರು ಕನಸಲ್ಲಿ ಬರ್ತಾರೆ? ನನಗೆ ಯಾವತ್ತೂ ಅಷ್ಟೇ ಕನಸಲ್ಲಿ ರಾಯರು ಬರ್ತಾ ಇರಲಿಲ್ಲ. ರಾಯರಾಗಿರ್ಬೋದು, ಇಲ್ಲ ರಾಯರ ಮಠ ಆಗಿರ್ಬೋದು, ಇಲ್ಲ ಒಂದು ಬೃಂದಾವನ ಆಗಿರ್ಬೋದು, ಇಲ್ಲ ಒಂದು ತುಳಸಿ ಆಗಿರ್ಬೋದು, ಏತಕ್ಕೆ ಬರ್ತಾ ಬರುತ್ತೆ ನನ್ನ ಕನಸಲ್ಲಿ ಅಂತ ಕೆಲವರು ಕೇಳ್ತಾರೆ. ಹೌದು, ಅದು ರಾಯರಿಗೆ ಒಂದು ಪೂಜೆ ಸೇವೆ ಅನ್ನೋದು ಇಷ್ಟ ಆಗಿದ್ದರೂ ಸಹ ಬರ್ತಾರೆ. ಇಲ್ಲ ನಾವೇನಾದ್ರು ತುಂಬ ಕಷ್ಟದಲ್ಲಿದ್ದೀವಿ, ನಾವೇನೋ ಮನಸ್ಸಲ್ಲಿ ಒಂದು ಚಿಂತೆ ಕಾಡ್ತಾ ಇರುತ್ತೆ, ಯಾವುದಾದ್ರೂ ಒಂದು ಚಿಂತೆ ಕಾಡ್ತಾ ಇರುತ್ತಲ್ಲ, ಆವಾಗಲೂ ಸಹ ನಾನಿದ್ದೀನಿ ಅಂತ ಬರ್ತಾರೆ ರಾಯರು. ನಾವು ತುಂಬ ಕಷ್ಟದಲ್ಲಿ ಇರ್ತೀವಿ, ಎಷ್ಟು ದೇವ್ರ ಪೂಜೆ ಮಾಡಿದ್ರೂ ಒಳ್ಳೇದಾಗ್ತಿಲ್ಲ ಅಂತ ಕೆಲವೊಂದು ಸತಿ ದೇವ್ರ ಮೇಲೆ ಕೋಪ ಮಾಡಿಕೊಂಡು ದೇವ್ರನ್ನೇ ನೆನೆಸ್ಕೊಂಡು ಮಲ್ಕೊಂಡಿರ್ತೀವಿ ನಾವು. ಯಾಕೆ ನಾನು ಇಷ್ಟೆಲ್ಲ ಮಾಡಿದ್ರು ನನಗೆ ಯಾಕೆ ನೀನು ಒಳ್ಳೇದು ಮಾಡ್ತಿಲ್ಲ, ನೀನು ಅಂತಲ್ಲ ಯಾವ ದೇವರು ಅಷ್ಟೇ ನನಗೆ ಒಳ್ಳೇದು ಮಾಡ್ತಿಲ್ಲ, ನನಗೆ ಏನಪ್ಪ ಇದರ ಅರ್ಥ, ಯಾಕೆ ಈ ಥರ ಎಲ್ಲ ಆಗ್ತಿದೆ ಅಂತ ಅಂದಾಗ ರಾಯರು ಎರಡು ರೀತಿಯಲ್ಲಿ ಸೂಚನೆ ಕೊಡ್ತಾರೆ. ಒಂದು ಸೂಚನೆ ಏನಪ್ಪ ಅಂತಂದರೆ, ನಾವು ತುಂಬ ಕಷ್ಟದಲ್ಲಿದ್ದಾಗ ರಾಯರನ್ನೇ ನೆನೆಸ್ಕೊಂಡು ಮಲ್ಕೋತೀವಿ, ನಮ್ಗೆ ಒಳ್ಳೇದಾಗ್ತಿಲ್ಲ, ನಮ್ಮಲ್ಲಿ ಕಷ್ಟ ಅನ್ನೋದೇ ಜಾಸ್ತಿ ಆಗ್ತಿದೆ, ಯಾವುದೇ ಒಂದು ರೀತಿಲಾಗಿರ್ಬೋದು. ಈಗ ಮನೆ ಅಂದಮೇಲೆ ಸಾವಿರ ಕಾರಣಗಳಿರುತ್ತಲ್ಲ, ಆ ಸಾವಿರ ಕಾರಣಗಳಾಗಿರ್ಬೋದು, ಅದನ್ನೆಲ್ಲ ನೆನೆಸ್ಕೊಂಡು ನಾವೇನಂತ ನೆನೆಸ್ಕೊಂಡು ಮಲ್ಕೋತೀವಿ, ದೇವರೇ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದೀಯ ನೀನು, ಯಾಕೆ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದೀಯಾ? ಕೆಲವರು ದೇವ್ರ ಪೂಜೆನೇ ಮಾಡೋದಿಲ್ಲ, ದೇವ್ರನ್ನ ದೇವಸ್ಥಾನಕ್ಕೂ ಸಹ ಹೋಗೋದಿಲ್ಲ, ದೇವ್ರನ್ನು ಸಹ ನೆನೆಸ್ಕೊಳ್ಳೋದಿಲ್ಲ ಅವರು. ಅಂಥವ್ರಿಗೆಲ್ಲ ನೀನು ಒಳ್ಳೆಯದೇ ಮಾಡಿದ್ಯಾ, ಅವರು ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟಿದ್ಯಾ ಅವ್ರಿಗೆ. ಆದರೆ ನಾನು ಉಪವಾಸ ವ್ರತ ಇದನ್ನೆಲ್ಲ ಮಾಡ್ತೀನಿ, ನಾನು ಒಂದು ದಿವಸ ಊಟ ಮಾಡ್ತೀನೋ ಮಾಡಲ್ವೋ, ಆದರೂ ದೇವ್ರ ಪೂಜೆ ಅಂತೂ ತಪ್ಪಿಸೋದಿಲ್ಲ. ನಾನು ನಾನು ಮಾಡೋ ಕೆಲಸದಲ್ಲಿ ಒಂದು ತಪ್ಪು ದಾರಿಗೆ ನಾನು ಹೋಗ್ತಾ ಇಲ್ಲ, ನಾನು ಮಾಡೋ ಕೆಲಸದಲ್ಲಿ ಒಳ್ಳೆಯ ದಾರಿ, ನನಗೆ ಗೊತ್ತಿದ್ದಂಗೆ ನಾನು ಒಳ್ಳೆ ದಾರಿಲೇ ಹೋಗ್ತಾ ಇದ್ದೀನಿ, ಆದರೂ ಯಾಕೆ ನನಗೆ ಈ ಥರ ಮಾಡ್ತಿದ್ದೀಯಾ ಅಂತ ಅಂದಾಗ ಅಂಥ ಟೈಮಲ್ಲೂ ಅಷ್ಟೇ ರಾಯರು ಕನಸಿನಲ್ಲಿ ಬರ್ತಾರೆ. ನೀನು ಚಿಂತೆ ಮಾಡಬೇಡ, ನಿನ್ನ ಜೊತೆ ನಾನಿದ್ದೀನಿ, ನೀನು ಚಿಂತಿಸಬೇಡ, ನೀನು ನಿನಗೆ ಕಷ್ಟನೇ ಬರ್ತಿದೆ ಅಂತ ತಿಳ್ಕೊಬೇಡ, ಕಷ್ಟ ಎಷ್ಟು ಪಡ್ತೀಯೋ ಅದ್ರ ಹಿಂದೆಗಡೆ ಸುಖ ಅನ್ನೋದು ಸಹ ನಾನು ಕೊಡ್ತೀನಿ ಅಂತ ಹೇಳೋದಕ್ಕೋಸ್ಕರ ಒಂದು ಸೂಚನೆ ಕೊಡ್ತಾರೆ ರಾಯರು ಕನಸಿನ ರೂಪಾಂತರ ಬಂದು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮಗೆ ಒಳ್ಳೇದಾಗಿರುತ್ತೆ ಒಳ್ಳೇದಾಗಿರುತ್ತೆ ಇಲ್ಲಾಂದ್ರೆ ಏನಾರ ಒಂದು ಶಕ್ತಿ ಕಾಡ್ತಿರುತ್ತೆ ನಮ್ಮನ್ನು. ಏನಾರು ಒಂದು ಶಕ್ತಿ ಅಂತಂದರೆ ಏನೋ ಕೆಟ್ಟದಾಗಿ ಆಗೋದಾಗಿರ್ಬೋದು, ಇಲ್ಲ ಮುಂದೆಗಡೆ ಏನಾರು ಒಂದು ಕೆಟ್ಟದಾಗೋ ಸೂಚನೆ ಬರೋ ಬರೋವಂಥದ್ದಿರ್ಬೋದು. ಅಂಥ ಟೈಮಲ್ಲೆಲ್ಲ ರಾಯರು ಅದಕ್ಕೂ ಸಹ ಕನಸಲ್ಲಿ ಬರ್ತಾರೆ, ಈ ಥರ ಇದೆ ಅಂತ ಈ ಅವರು ನಾವು ಎಚ್ಚೆತ್ಕೊಳ್ಳೋದಕ್ಕೋಸ್ಕರ ಕನಸಿನಲ್ಲಿ ಬರ್ತಾರೆ. ಯಾಕಪ್ಪ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಮೂರು ದಿವಸದಿಂದನೂ ನಿನ್ನೆ ನೈಟು, ಮೊನ್ನೆ ನೈಟು, ಆಚೆ ಮನೆ ನೈಟು ಮೂರು ದಿವಸದಿಂದನೂ ಒಂದೇ ಸಮ ರಾಯರ ಮಠ ಆಗಿರ್ಬೋದು, ಇಲ್ಲ ರಾಯರಿಗೆ ಒಂದು ಪೂಜೆ ಮಾಡ್ತಾರಲ್ಲ ಸುಬುಧೇಂದ್ರ ತೀರ್ಥರು ಮಂತ್ರಾಲಯದಲ್ಲಿ ಅವರು, ಮತ್ತು ಇಲ್ಲಿ ನಮ್ಮನೆ ಹತ್ರ ಇರುವಂಥ ರಾಘವೇಂದ್ರ ಸ್ವಾಮಿ ಮಠ, ಇಷ್ಟೂ ಅಷ್ಟೇ ರಾಘವೇಂದ್ರ ಸ್ವಾಮಿ ಇಷ್ಟು ಅಷ್ಟೇ ನನಗೆ ಮೂರು ದಿವಸದಿಂದ ಬಿಟ್ಟು ಬಿಡದಾಗೆ ನನ್ನ ಕನಸಲ್ಲಿ ಕಾಡ್ತಿದ್ದಾರೆ. ನನಗೆ ಗೊತ್ತಾಗಲಿಲ್ಲ ಏನು ಎತ್ತ ಅಂತ. ನಾನು ರಾಯರ ಮಠಕ್ಕೆ ಹೋದಾಗ ಇವತ್ತು ನಾನು ಕೇಳಿದೆ ನಾನು ಅವ್ರನ್ನ, ಯಾಕೆ ಈ ಥರ ಬರ್ತಿದೆ, ಏನಕ್ಕೆ, ಏನು ನನ್ನ ಪೂಜೆನಲ್ಲಿ ಏನಾದ್ರು ತಪ್ಪಾಗಿದೆಯಾ, ಇಲ್ಲ ಒಳ್ಳೇದಕ್ಕೆ ಬರ್ತಿದ್ದಾರಾ, ಇಲ್ಲ ಕೆಟ್ಟದಕ್ಕೆ ಬರ್ತಿದ್ದಾರಾ ಅಂತ ನನಗೆ ಗೊತ್ತಾಗ್ತಿಲ್ಲ ಹೇಳಿ ಅಂತಂದೆ. ಅವ್ರು ಹೇಳಿದ್ರು, ನೀವು ರಾಯರ ಪೂಜೆ ಮಾಡ್ತಾಯಿದ್ದೀರಾ, ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ, ಯಾ ಏನು ಎತ್ತ ನೆತ್ತ ಎಲ್ಲ ಕೇಳಿದ್ರು ಅವರು. ಹೌದು, ಈ ಥರ ಮಾಡ್ತಾಯಿದ್ದೀನಿ, ನಾನು ಇಷ್ಟು ವರ್ಷಗಳಿಂದ ಮಾಡ್ತಾಯಿದ್ದೀನಿ, ನನಗೆ ಈ ಥರ ಮಾಡಿದ್ದಾರೆ, ಒಳ್ಳೆಯದಾಗಿದೆ ಅಂತ. ನೀವು ಮನೆ ದೇವ್ರಿಗೆಲ್ಲ ಹೋಗಿ ಬಂದಿದ್ದೀರಾ ಅಂತ ಅವ್ರು ಕೇಳಿದ್ರು. ನೋಡಿ, ಅವ್ರ ಮುಖಾಂತರನೂ ಅಷ್ಟೇ ರಾಯರು ಹೇಳ್ಸಿದ್ರು ಅವರು. ಯಾಕೆ ಅಂತಂದರೆ ನೀವು ಮನೆ ದೇವ್ರು ಮಾಡಿದ್ದೀರಾ, ಮಾಡಿಲ್ಲ ಅಂದರೆ ಅದಕ್ಕೂ ಅಷ್ಟೇ ರಾಯರು ಸೂಚನೆ ಕೊಡ್ತಾರೆ. ನೀವೇನಾರ ಮನೆ ದೇವರು ಮಾಡಿ ಅವ್ರ ಒಪ್ಪಿಗೆ ಇದ್ದು ರಾಯರಿಂದ ಏನೋ ಒಂದು ಒಳ್ಳೇದಾಗ್ತಿದೆ ಅಂತಂದ್ರೂ ಸಹ ಈ ಥರ ಒಂದು ಸೂಚನೆ ಕೊಡ್ತಾರೆ. ರಾಯರು ಕನಸಿನಲ್ಲಿ ಬಂದಿದ್ದಾರೆ ಅಂದರೆ ಕೆಟ್ಟದಂತೂ ಅಲ್ಲ. ಅವರು ಎರಡು ಕಾರಣಕ್ಕೆ ಬರ್ತಾರೆ. ಇಲ್ಲ ನಿಮ್ಗೆ ಏನಾದ್ರು ತುಂಬ ಕಷ್ಟ ಮುಂದೆ ಬರೋದು ಕಾದಿದೆ, ಏನಾದ್ರು ಕಷ್ಟದ ಪರಿಸ್ಥಿತಿ ನಿಮ್ಮ ನಿಮ್ಮ ಹತ್ರ ಹುಡುಕೊಂಡು ನಿಮ್ಮ ಹತ್ರ ಬರ್ತಿದೆ ಅನ್ನೋ ಟೈಮಲ್ಲೂ ಸಹ ರಾಯರು ಸೂಚನೆ ಕೊಡ್ತಾರೆ. ಇಲ್ಲ, ನೀನು ಪೂಜೆ ಸೇವೆ ನನಗೆ ಒಪ್ಪಿಗೆ ಆಗಿದೆ, ನಿನಗೆ ನಾನು ಒಳ್ಳೇದು ಮಾಡ್ತೀನಿ, ನೀನು ನನ್ನ ನಂಬಿ ಪೂಜೆ ಮಾಡ್ತಾಯಿದ್ದೀಯಾ, ಆದರೂ ಕಣ್ಣೀರು ಹಾಕ್ತಾಯಿದ್ದೀಯಾ ನೀನು, ನಾನು ಒಳ್ಳೇದು ಮಾಡಿಲ್ಲ ಅಂತ ನೀನು ಕಣ್ಣೀರು ಹಾಕ್ತಾಯಿದ್ದೀಯಾ, ನೀನು ಕಣ್ಣೀರು ಹಾಕ್ಬೇಡ, ನಾನು ಒಳ್ಳೇದು ಮಾಡ್ತೀನಿ ಅನ್ನೋದಕ್ಕೂ ಸಹ ಅವರು ಸೂಚನೆ ಕೊಡ್ತಾರೆ. ಬೇಜಾರು ಮಾಡ್ಕೋಬೇಡಿ, ಅದರಲ್ಲೇನು ದೋಷ ಇಲ್ಲ. ರಾಯರು ಕನಸಲ್ಲಿ ಬತ್ತು ಅಂದರೆ ತುಂಬ ಒಳ್ಳೆಯದದು. ಅದು ರಾಯರು ಬೃಂದಾವನ, ರಾಯರು ಇರುವಂಥ ಕ್ಷೇತ್ರ, ಅವ್ರಿಗೆ ಪೂಜೆ ಮಾಡೋವಂಥ ಒಬ್ಬರು ಅರ್ಚಕರಾಗಿರ್ಬೋದು, ಇವರೆಲ್ಲ ಬಂದರೆ ಏನೂ ತಪ್ಪಿಲ್ಲ, ಒಳ್ಳೆಯದಾಗುತ್ತೆ. ನೀವು ಮಂತ್ರಾಕ್ಷತೆ ತೊಗೊಂಡೋಗಿ ನಿಮ್ಮ ಹತ್ರ ಇಟ್ಕೊಳ್ಳಿ. ನೀವು ಅಂದರೆ ಅಂಟು ಮುಂಟು ಆಗೋ ಟೈಮಲ್ಲಿ ಅದನ್ನು ಇಡಬೇಡಿ, ಎತ್ತಿಟ್ಬಿಡಿ ಅದನ್ನು. ನೀವು ಅದನ್ನು ಅಲ್ಲಿ ಮುಟ್ಟೋ ಜಾಗದಲ್ಲೂ ಸಹ ಇಡೋಕೆ ಹೋಗಬೇಡಿ, ದೇವ್ರ ಮನೆಯಲ್ಲಿ ಇಡಿ ಅದನ್ನು. ಒಂದು ಚಿಕ್ಕ ಬಟ್ಲಲ್ಲಿ ಹಾಕ್ಬಿಟ್ಟು ದೇವ್ರ ಮನೆಯಲ್ಲಿ ಇಡಿ. ನೀವು ಅಂಟು ಮುಂಟು ಆಗದೆ ಇರುವಾಗ ಪೂಜೆ ಮಾಡ್ತೀರಲ್ಲ, ಅಂಥ ಟೈಮಲ್ಲಿ ಎರಡು ಕಾಳು ಬಾಯಲ್ಲಿ ಹಾಕ್ಕೊಳ್ಳಿ, ಎರಡು ಕಾಲು ತಲೆ ಮೇಲೆ ಹಾಕ್ಕೊಂಡು ನೀವೇನೇ ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತೀರಲ್ಲ ಆವಾಗ ಆ ಥರ ಮಾಡಿ ನೀವು, ರಾಯರು ಒಳ್ಳೇದು ಮಾಡ್ತಾರೆ ಅಂತ ಅವ್ರು ಹೇಳಿದ್ರು. ನನಗೆ ಅನುಮಾನ ಬತ್ತು, ಏನು ಈ ಥರ ಆಗುತ್ತೆ. ನನಗೆ ಯಾವತ್ತೂ ಅಷ್ಟೇ ಕನಸಿನಲ್ಲಿ ಇಷ್ಟು ವರ್ಷ ಪೂಜೆ ಮಾಡಿದ್ದೀನಿ, ಯಾವತ್ತೂ ಅಷ್ಟೇ ಬಂದಿಲ್ಲ. ಆದರೆ ಇತ್ತೀಚೆಗೆ ಕೆಲವೊಂದು ಸಮಸ್ಯೆಗಳಿಂದ ನಾನು ತುಂಬ ಬೇಜಾರು ಪಟ್ಕೋತೀನಿ, ಅತ್ತು ಇದ್ದೀನಿ. ಮಲಗೋ ಟೈಮಲ್ಲಿ ಕೆಲವೊಂದು ಸತಿ ಅತ್ತಿದ್ದೀನಿ ನಾನು, ಯಾಕಿಷ್ಟು ನೋವು ಕೊಡ್ತಾಯಿದ್ಯಾ, ಯಾಕಿಷ್ಟು ಕಷ್ಟ ಕೊಡ್ತಾಯಿದ್ಯಾ ನೀನು, ನಾವು ಮಾಡೋ ಕೆಲಸದಲ್ಲಿ ನಮ್ಗೆ ಒಳ್ಳೇದು ಮಾಡು ನೀನು.
ನಾನೇನು ನೀನು ಕೋಟಿಗಟ್ಟಲೆ ದುಡ್ಡು ಕೊಡು ಅಂತ ನಾನು ಕೇಳ್ತಾ ಇಲ್ಲ, ಆದರೆ ನಮ್ಗೆ ಒಳ್ಳೆ ರೀತಿಲಿ ನಮ್ಮ ಜೀವನ ಜೀವನ ಸಾಗಿಸು ಅಂತ ನಾನು ಕೇಳ್ಕೊಳ್ಳೋದು. ನನಗೆ ನೋಡು, ಪರೀಕ್ಷೆ ಒಡ್ಡೋಷ್ಟು ನಾನು ದೊಡ್ಡವಳಲ್ಲಪ್ಪ, ನಿನ್ನ ಮುಂದೆ ನಾನು ಪರೀಕ್ಷೆ ಒಡ್ಡೋಷ್ಟು ದೊಡ್ಡವಳಲ್ಲ. ನನ್ನ ಕಷ್ಟ ಸುಖ ಏನಿದೆ ಅದೆಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಿ. ನೋಡು, ನಾನು ಯಾವ ಜನನೂ ಅಷ್ಟೇ ನಂಬಿಲ್ಲ. ನಾನು ನಂಬಿದಂಥ ಜನ ನನಗೆ ಮೋಸ ಮಾಡಿದ್ದಾರೆ. ಆದರೂ ಕೆಲವೊಬ್ಬರು ಜನ ನಿನ್ನ ರೂಪದಲ್ಲಿ ಬಂದು ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ ತಂದೆ. ನಾನು ನಿನಗೆ ದೀಪ ಹಚ್ಬೇಕಾದ್ರೆ ನಾನು ಅವ್ರನ್ನ ನೆನ್ಸ್ಕೋತೀನಿ. ನಾನು ನನ್ನ ಕಷ್ಟಕ್ಕಾಗಿದ್ದಾರಲ್ಲ, ಅವ್ರಿಗೆ ಆರೋಗ್ಯ ಭಾಗ್ಯ ಆಯುಸ್ಸು ಸುಖ ಸಂಪತ್ತು ಕೊಟ್ಟು ಕಾಪಾಡು ಅಂತ ನಾನು ಕೇಳ್ಕೊತೀನಿ. ಆದರೆ ನಮ್ಮವ್ರಿಗಿಂತ ನನಗೆ ಆಚೆಯವರು ನನ್ನ ಕಷ್ಟಕ್ಕಾಗಿದ್ದಾರೆ, ಅಂಥವ್ರಿಗೆ ನೀನು ಒಳ್ಳೇದು ಮಾಡು. ನನ್ನವರು ಅಂತ ನನಗೆ ಯಾರೂ ಇಲ್ಲ, ನನ್ನವರು ಅಂತ ನನಗೆ ಯಾರೂ ಇಲ್ಲ. ನನ್ನನ್ನು ನಂಬಿರೋವಂಥ ಜನಕ್ಕೂ ಅಷ್ಟೇ ನೀನು ಒಳ್ಳೇದು ಮಾಡು ಭಗವಂತ ಅಂತ ನಾನು ನಿನ್ನ ಕೇಳ್ಕೊತೀನಿ ನಾನು ಅಂತ ನಾನು ರಾಯರನ್ನ ಕೇಳ್ಕೊತೀನಿ. ನನಗೆ ಗೊತ್ತಿಲ್ಲ ಯಾಕೆ ಈ ಥರ ಕ ಕನಸಲ್ಲಿ ಬರೋದು, ನೀನು ಒಳ್ಳೇದಕ್ಕೆ ಬರ್ತೀಯಾ ಕೆಟ್ಟದಕ್ಕೆ ಬರ್ತೀಯಾ ನನಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಾಗ ನಾನು ಮಠಕ್ಕೆ ಹೋದಾಗ ಅಲ್ಲಿ ಕೇಳಿದೆ ನಾನು ಅವ್ರನ್ನ. ಅವರು ಈ ರೀತಿ ಹೇಳಿದ್ರು. ನನಗೆ ಗೊತ್ತಿಲ್ಲ ಕನಸಲ್ಲಿ ಬಂದರೆ ಏನಾಗುತ್ತೆ ಏನಾಗೋದಿಲ್ಲ ಅನ್ನೋದು ನನಗೆ ಸ್ವಲ್ಪ ಭಯ ಇತ್ತು. ಏಕೆ ಅಂತಂದರೆ ನಮ್ಮ ಮನೆ ದೇವ್ರುಗಳು ಬರ್ತಾರೆ ಕನಸಲ್ಲಿ ಅಂತಂದರೆ ಅದು ನಮಗೆ ಗೊತ್ತಾಗುತ್ತೆ. ನಮಗೆ ನಮ್ಮ ಹಿರಿಯವರೆಲ್ಲ ಹೇಳ್ತಾರಲ್ಲ, ಅವರು ಒಳ್ಳೆಯದಕ್ಕೂ ಸಹ ಬರ್ತಾರೆ, ಈ ಥರ ಕೆಟ್ಟದಕ್ಕೂ ಸಹ ಬರ್ತಾರೆ ಅಂತ ಹೇಳೋರು. ನನಗದು ಗೊತ್ತಾಗಿತ್ತು ನನಗೆ. ಆದರೆ ರಾಯರಾಗಲಿ ರಾಯರ ಮಠ ಆಗಲಿ ಇನ್ನೊಂದಾಗಲಿ ಯಾವತ್ತೂ ಅಷ್ಟೇ ನನ್ನ ಲೈಫ್ ಲಾಂಗಲ್ಲಿ ಬಂದಿರಲಿಲ್ಲ. ಈ ಮೂರು ದಿವಸ ಬಿಟ್ಟು ಬಿಡ್ದಾಗ ಬರ್ತಿದ್ದೆ. ನಿನ್ನೆ ರಾತ್ರಿ ನಾನು ನಾಳೆ ಬೆಳಗ್ಗೆ ಗುರುವಾರ ಎದ್ದೇಳಬೇಕು ಅಂತ ನಾನು ಎರಡೂವರೆಗೆ ಅಲಾರಾಮ್ ಇಟ್ಕೊಂಡಿದ್ದೆ ನಾನು. ಏಕೆಂದರೆ ಕೆಲವೊಂದು ಟೈಮಲ್ಲಿ ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳೋಕ್ಕಾಗೋದಿಲ್ವಲ್ಲ, ಹಂಗಾಗಿ ಅಲಾರಾಮ್ ಇಟ್ಟಿರ್ತೀನಿ ನಾನು. ಎಚ್ಚ ಅಲಾರಾಮ್ ಕೂಗೋದ್ರೊಳಗೆ ಎಚ್ಚರ ಆದರೆ ಎದ್ದುಬಿಡ್ತೀನಿ. ಅಕಸ್ಮಾತು ಎಚ್ಚರ ಆಗಿಲ್ಲ ಅಂದರೆ ಅಲಾರಾಮ್ ಎಬ್ಬರಿಸುತ್ತಲ್ಲ ಅಂದ್ಬಿಟ್ಟು ನಾನು ಯಾವುದಕ್ಕೂ ಸೇಫ್ಟಿಯಾಗಿ ಅಲಾರಾಮ್ ಇಟ್ಕೊಂಡಿರ್ತೀನಿ. ಏಕೆಂದರೆ ಬೆಳಗ್ಗೆಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಮುಹೂರ್ತದಲ್ಲಿ ನಾನು ಅಪ್ಪಂಗೆ ಪೂಜೆ ಮಾಡ್ಕೋಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿರುತ್ತೆ. ನನ್ನ ಕಷ್ಟಕ್ಕೆ ನನ್ನ ಅಪ್ಪ ಆಗಿದ್ದಾರೆ. ನನ್ನ ಅಪ್ಪ ಡೈರೆಕ್ಟಾಗಿ ಬಂದು ಆಗಿಲ್ಲ ಅಂದರೂ ಆಚೆ ಜನದ ಕೈಲಿ ನನ್ಗೆ ಒಳ್ಳೇದು ಮಾಡಿಸಿದ್ದಾರೆ. ಆದರೆ ನಾನು ಇಷ್ಟಾದರೂ ಅವ್ರಿಗೆ ಮಾಡಬೇಕಲ್ಲ, ನಾವು ಒಂದು ಸೇವೆ ಅನ್ನೋದು ನಾನು ಮಾಡಬೇಕಲ್ಲ. ಹಂಗಾಗಿ ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಲಾರಾಮ್ ಇಟ್ಕೊಂಡಿದ್ದೆ. ನನಗೆ ಗೊತ್ತಿಲ್ಲ, ನಾನು ಮಲಗಿದ್ದೆ ಲೇಟು, ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಆದರೆ ನಾನು ಎರಡೂವರೆಗೆ ಅಲಾರಾಮ್ ಇಟ್ಟಿದ್ದೆ. ಕನಸಲ್ಲಿ ನನಗೆ ರಾಯರ ಮಠ ಕಾಣಿಸ್ತು. ಇಲ್ಲಿ ನಾವು ಯಾವಾಗಲೂ ಹೋಗ್ತೀವಲ್ಲ ಆ ರಾಯರ ಮಠ, ಮತ್ತು ತಿರ್ಗಾ ಅಲ್ಲಿರುವಂಥ ಬೃಂದಾವನ, ಇದನ್ನೆಲ್ಲ ನನ್ನ ಕನಸಲ್ಲಿ ಬರ್ತು. ಆ ಬರ್ತಿದ್ದಂಗೆ ನನಗೆ ಅಲಾರಾಮ್ ಕೂಗೋಕ್ಕೆ ಸ್ಟಾರ್ಟ್ ಆಯಿತು. ಅದೆಲ್ಲ ನನಗೆ ಕನಸಲ್ಲಿ ಕಾಣ್ತಿದ್ದಂಗೆ ಅಲಾರಾಮ್ ಕೂಗೋಕೆ ಸ್ಟಾರ್ಟ್ ಆಯಿತು. ಸಡನ್ನಾಗಲಿ ಕಂಡುಬಿಟ್ಟೆ ನಾನು, ಏನಿದು ಏನಿದು ಈ ಥರ ಎಲ್ಲ ಕಂಡೆ ಅಂತ. ಆವಾಗ ನಾನು ಅಂದ್ಕೊಂಡೆ, ಓ ಇವತ್ತು ನಾನು ನಾಳೆ ರಾಯರ ಮಠಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡ್ವಲ್ಲ, ನಾಳೆ ಗುರುವಾರ ಹೇಗೂ ಮಕ್ಕಳಿಗೆಲ್ಲ ರಜೆ ಇದೆ, ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಲ್ಲ, ಅದಕ್ಕೇನಾದರೂ ಈ ಥರ ಬಂದಿದೆಯೇನೋ ನೆನೆಸ್ಕೊಂಡ್ನಲ್ಲ, ಅದಕ್ಕೆ ಈ ಥರ ಬಂದಿರ್ಬೋದು ಅಂತ ತಿಳ್ಕೊಂಡೆ. ಆದರೆ ಅದಕ್ಕೆ ಹಿಂದಿನ ದಿವಸ ಎರಡು ರಾತ್ರಿ ಸೇಮ್ ಬತ್ತು. ಮಂತ್ರಾಲಯದಲ್ಲಿ ಸುಬುಧೇಂದ್ರ ತೀರ್ಥರಿದ್ದಾರಲ್ಲ, ಅವರು ಒಂದು ದಿವಸ ಬಂದರು, ಮತ್ತು ರಾಯರು ಒಂದು ದಿವಸ ಬಂದರು. ಈ ಥರ ಬತ್ತಲ್ಲ, ನನಗೆ ಯಾಕೋ ಅನುಮಾನ ಆಯಿತು. ಒಂದು ದಿವಸ ಬಂದರೆ ಏನೋ ಅಂತ ಏನೋ ನಾವು ನೆನ್ಸ್ಕೊಂಡು ಮಲ್ಕೊಂಡಿದ್ದೀವಿ, ಬಂದಿದ್ದಾರೆ ಅಂತ ತಿಳ್ಕೊಬೋದು. ಆದರೆ ಮೂರು ದಿವಸ ಬಿಟ್ಟು ಬಿಡ್ದಾಗೆ ಬಂದ್ರಲ್ಲ, ನನಗೆ ಅನುಮಾನ ಬಂತು. ನಾನು ಇವತ್ತು ರಾಯರ ಮಠಕ್ಕೆ ಹೋದಾಗ ನಾನು ಅದನ್ನು ಕೇಳಿದೆ. ನಾನು ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ತೊ ದೋಷನೂ ಇಲ್ಲ, ತೊಂದರೆನೂ ಇಲ್ಲ, ನಿಮ್ಮ ನಿಮ್ಮ ಸೇವೆ ಅವ್ರಿಗೆ ಇಷ್ಟ ಆಗಿ ನೀವೆಲ್ಲ ತುಂಬ ಕಷ್ಟದಲ್ಲಿದ್ದರೆ ನಿಮ್ಗೆ ಒಳ್ಳೇದಾಗಬೇಕು ಅಂತಂದರೆ ನೀವೇನಾರು ರಾಯರ ಹತ್ರ ಅತ್ಕೊಂಡು ಗಿತ್ಕೊಂಡು ಹೇಳಿರ್ತೀರಲ್ಲ, ನಮ್ಗೆ ಒಳ್ಳೇದಾಗಲಿ, ಯಾಕಿನ್ನೂ ಒಳ್ಳೇದಾಗ್ತಿಲ್ಲ ಅಂತ ಹೇಳ್ಕೊತಿರ್ತೀರಲ್ಲ, ಆ ಟೈಮಲ್ಲೂ ಸಹ ನಾನು ಒಳ್ಳೇದು ಮಾಡ್ತೀನಿ, ನೀನು ಕಾಯಿ, ನೀನು ನೀನು ಅಳಬೇಡ ಅಂತ ಒಂದು ಸೂಚನೆ ಕೊಡೋದಕ್ಕೋಸ್ಕರ ಬರ್ತಾರೆ. ಇಲ್ಲಾಂದರೆ ಒಂದು ಕೆಟ್ಟ ಶಕ್ತಿ ನಿಮ್ಮನ್ನೇನೋ ಕಾಡೋಕ್ಕೆ ಬರ್ತಿದೆ, ಇಲ್ಲ ಏನೋ ತೊಂದರೆ ಆಗ್ತಿದೆ ನಿಮಗೆ, ಅದು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೋಸ್ಕರನೂ ಸಹ ರಾಯರು ಬರ್ತಾರೆ ಅಂತ ಅವ್ರು ಹೇಳಿದ್ರು. ನನಗೆ ಸಮಾಧಾನ ಆಯಿತು. ಯಾಕೆ ಅಂತಂದರೆ ನಾನು ಯಾರು ನನಗೆ ಕೆಟ್ಟದಾಗಬೇಕು ಅಂತ ಬಯಸೋರು ಯಾರೂ ಇಲ್ಲ. ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ವಲ್ಲ, ನನಗೂ ಅಷ್ಟೇ ಯಾರೂ ಬಯಸೋಲ್ಲ. ಯಾಕೆಂತಂದರೆ ಜನಸಂಪರ್ಕ ನಾನು ಸ್ವಲ್ಪ ಕಡಿಮೆ, ಜಾಸ್ತಿ ಜನಸಂಪರ್ಕ ಮಾಡ್ಕೊಳಕ್ಕೆ ಹೋಗಲ್ಲ. ನನಗೆ ಬೇರೆಯವರಿಂದ ಯಾರಿಂದನೂ ಅಷ್ಟೇ ನನಗೆ ತೊಂದರೆ ಆಗಿಲ್ಲ, ಆಗಿರೋದಿಲ್ಲ, ನಮ್ಮೋರಿಂದನೇ ತೊಂದರೆ ಆಗಿರೋದು ನನಗೆ. ಅವರು ಅವ್ರಿಗೆ ಏನು ಬೇಕೋ ಏನಾಗಬೇಕೋ ನಾನು ಅದನ್ನೆಲ್ಲ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ಆದರೆ ನನಗೆ ತೊಂದರೆ ಕೊಡೋಕ್ಕೆ ಅವ್ರು ಬ ಮಾಡೋಕ್ಕಾಗೋದಿಲ್ಲ, ತೊಂದರೆ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ದೇವ್ರು ನೋಡ್ತಿರ್ತಾರಲ್ಲ, ಆಕೆ ನಿನಗೆ ಅಷ್ಟು ಒಳ್ಳೇದು ಮಾಡಿದ್ದಾಳೆ, ನೀನು ಅವಳಿಗೆ ತೊಂದರೆ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಆಕೆ ಏನಾರು ನಿನ್ನ ಗಂಟೆ ಏನಾದ್ರು ತಿಂದಿದ್ರೆ, ನೀನೇನಾದರೂ ಆಕೆಗೆ ಸಹಾಯ ಮಾಡಿದರೆ ಅವಳಿಗೆ ಕೆಟ್ಟದ್ದು ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ಆಕೆ ಋಣದಲ್ಲಿ ನೀವೆಲ್ಲ ಇದ್ದೀರ, ಆಕೆಗೆ ಕೆಟ್ಟದ್ದು ಮಾಡೋಕ್ಕೆ ನೀವು ಹೊರಟ್ರೆ ನಾನು ಬಿಡೋದಿಲ್ಲ, ನಾನು ತಡಿತೀನಿ ಅದನ್ನು ಅಂತ ರಾಯರು ಬರ್ತಾರೆ. ಹಾಗೆ ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ನನಗೆ ಕೆಟ್ಟದ್ದು ಮಾಡೋರು ಹೊರ್ಗಡೆ ಜನ ಯಾರಂತೂ ಇಲ್ಲ. ಯಾಕೆಂದರೆ ನಾನು ಹೊರ್ಗಡೆ ಜನನ ಜಾಸ್ತಿ ಯಾರನ್ನೂ ಸಂಪರ್ಕ ಮಾಡ್ಕೊಳ್ಳೋಕೆ ಹೋಗಲ್ಲ. ಇನ್ನೊಂದು, ನಾನು ಯಾರನ್ನೂ ಅಷ್ಟೇ ದ್ವೇಷ ಕಟ್ಕೊಳ್ಳೋದಿಕ್ಕೆ ಹೋಗಲ್ಲ. ಯಾರು ಏನಾರ ಅಂತಾರ ಸರಿ ಅಂದ್ಕೊಳ್ಳಿ ಅಂದ್ಬಿಟ್ಟು ದೇವರೇ ನೀನೇ ನೋಡ್ಕೊ ಅಂದ್ಬಿಟ್ಟು ನನ್ನ ಪಾಡ್ಗೆ ನಾನು ಬಂದ್ಬಿಡ್ತೀನಿ. ಅವ್ರು ಒಂದು ಹೇಳಿದ್ರು ಅಂದರೆ ತಿರ್ಗಿ ಅದನ್ನು ನಾನು ಬೆಳ್ಸೋಕೆ ಹೋಗೋದಿಲ್ಲ ನಾನು. ಆ ರೀತಿ ನಾನು ಆ ಥರ ಮಾಡ್ಕೊಂಡು ನನ್ನ ಪಾಡ್ಗೆ ನಾನು ಸುಮ್ಮನೆ ಇದ್ಬಿಡ್ತೀನಿ. ಅದಕ್ಕೆ ನನಗೆ ಯಾರೂ ಅಷ್ಟೇ ದ್ವೇಷ ಮಾಡೋಂಥವ್ರು ಯಾರೂ ಇಲ್ಲ ನನಗೆ. ಆದರೆ ಒಳ್ಳೆಯದೇ ಆಗ್ತಿದೆ ಅಂತ ಅವ್ರು ಹೇಳಿದ್ರಲ್ಲ, ನನಗೆ ತುಂಬ ಖುಷಿ ಆಯಿತು. ಈ ವಿಡಿಯೋ ಮುಖಾಂತರ ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಹಂಗಾಗಿ ಹೇಳ್ಕೊಂಡೆ. ರಾಯರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ.